ಬಂದರೋ ಬಂದರೋ ಬಾವ ಬಂದರೋ ಬಂದರೋ ಬಂದರೋ.
Su from so ಚಿತ್ರದಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ಅದರ ಹೆಸರು ಭಾವ ಅಂತ. ಇದು ತೆರೆ ಮೇಲೆ ಬಂದ್ರೆ ಮುಗೀತು, ಎಲ್ಲರ ಮೊಗದಲ್ಲೂ ಮಂದಹಾಸ ಮೂಡುತ್ತೆ. ಅದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಏನು ಅಂತ ನೋಡೋದಾದ್ರೆ, ಆ ಭಾವ ಬರುವಾಗ ಬರುವಂತಹ BGM.
ಬಂದರೋ ಬಂದರೋ ಬಾವ ಬಂದರೋ ಬಂದರೋ.
ಬಂದರೋ ಬಂದರೋ ಬಾವ ಬಂದರೋ ಅನ್ನೋಂಥ ಒಂದು ಹಾಡೇನಿದೆ ಅದೀಗ ಎಲ್ಲರ ಬಾಯಲ್ಲೂ ಇದೆ, ಎಲ್ಲರ ರೀಲ್ಸ್ ಅಲ್ಲೂ ಕೂಡ ನಾವು ಅದನ್ನ ನೋಡ್ಬೋದು. ನಾನು ಯಾವಾಗ ಮೊದಲ ಬಾರಿಗೆ ಈ ಒಂದು ಚಿತ್ರ ನೋಡಿದ್ನೋ ಅವಾಗ್ಲೇ ಅನ್ಕೊಂಡಿದ್ದೆ ಈ ಕ್ಯಾರೆಕ್ಟರ್ ಕರ್ನಾಟಕದಲ್ಲಿ ವೈರಲ್ ಆಗುತ್ತೆ ಅಂತ. ಇದೀಗ ಕ್ಯಾರೆಕ್ಟರ್ ವೈರಲ್ ಆಗಿದೆ, ಅದ್ರ ಜೊತೆಗೆ ಆ ಮ್ಯೂಸಿಕ್ ಕೂಡ ವೈರಲ್ ಆಗಿದೆ. ಸೊ ನಾನು ಅನ್ಕೊಂಡಿದ್ದು ನಿಜಾನೂ ಆಯ್ತು ನೋಡಿ. ಈ ಭಾವನ ಕ್ಯಾರೆಕ್ಟರ್ ಎಷ್ಟರ ಮಟ್ಟಿಗೆ ವೈರಲ್ ಆಗಿದೆ ಅಂತ ಹೇಳಿದ್ರೆ ಯಕ್ಷಗಾನದಲ್ಲೂ ಸಹ ಇದನ್ನ ಬಳಸಲಾಗ್ತಾ ಇದೆ.
ಭಾವ ಬಂದರು ಅಂತಲ್ಲ, ಭಾವ ಬಂದರು.
ನಿಮ್ಮ ಭಾವ ಬೊಬ್ಬೆ ಹಾಕುದು, ಬಂದರೋ ಬಂದರೋ ಭಾವ ಬಂದರು.
ಅಷ್ಟು ಮಾತ್ರ ಅಲ್ಲದೆ ಅದೇ ಹಾಡಿಗೆನೆ ರಾಜ್ ಬಿ ಶೆಟ್ಟರ್ ಕೂಡ ಹೊಸ ಟಚ್ ಕೊಟ್ಟಿದ್ದಾರೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಭಾವನ ಕ್ಯಾರೆಕ್ಟರ್ ಮಾಡಿ ಎಲ್ಲರನ್ನು ನಕ್ಕು ನಲಿಸಿರುವಂತಹ ಕಲಾವಿದನ ಬಗ್ಗೆ ನೋಡೋಣ. ಇನ್ನೊಂದು ಗಮನಿಸಬೇಕಾದಂತ ಅಂಶ ಏನು ಅಂದ್ರೆ, ಕಾಂತಾರ ಚಿತ್ರದಲ್ಲಿಯೂ ಗರ್ನಲ್ ಅಬ್ಬು ಅನ್ನುವಂತ ಒಂದು ಪಾತ್ರನ ಈ ಒಂದು ವ್ಯಕ್ತಿ ನಿರ್ವಹಿಸಿದ್ರು. ನೋಡಿ, su from so ಚಿತ್ರದಲ್ಲಿ ಭಾವ ಎಂಬ ಪಾತ್ರವನ್ನ ನಿಭಾಯಿಸಿದಂತ ವ್ಯಕ್ತಿಯ ಹೆಸರು ಪುಷ್ಪರಾಜ್ ಬೋಳಾರ್. ಈ ಪುಷ್ಪರಾಜ್ ಬೋಳಾರ್ ಒಬ್ಬ ಗಡಿನಾಡು ಕಲಾವಿದ. ಮೂಲತಃ ಕಾಸರಗೋಡಿನ ತಲಪಾಡಿಯಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಇವರ ಮನೆ ಇದೆ. ಇವರ ಮನೆಯಲ್ಲಿ ತಂದೆ, ತಾಯಿ ಮತ್ತು ಮೂವರು ಮಕ್ಕಳಿದ್ದಾರೆ. ಶಾಲಾ ದಿನಗಳಿಂದಲೂ ಅಭಿನಯದ ಬಗ್ಗೆ ಸಾಕಷ್ಟು ಆಸಕ್ತಿಯನ್ನು ಹೊಂದಿದ್ದ ಪುಷ್ಪರಾಜ್ ಅವರು ಇಂದು ಈ ಒಂದು ಚಿತ್ರದ ಮೂಲಕ ಇಡೀ ದೇಶದ ಗಮನವನ್ನೇ ಸೆಳೆದಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಮಂಗಳೂರು, ಕಾಸರಗೋಡು ಅಥವಾ ದಕ್ಷಿಣ ಕನ್ನಡ ಅಂದ್ರೆ ತುಳು ಭಾಷೆಯ ಪ್ರಾಬಲ್ಯ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವರು ಕೂಡ ತುಳು ಭಾಷೆಯ ಕಾಮಿಡಿ ಡ್ರಾಮಾಗಳನ್ನ ನೋಡಿ ನಾನು ಕೂಡ ಈ ರೀತಿಯಾಗಿ ಕಾಮಿಡಿ ಕಲಾವಿದ ಆಗ್ಬೇಕೆಂಬ ಆಸೆಯಿಂದ ಹಲವಾರು ನಾಟಕ ತಂಡಗಳಲ್ಲಿ ಕೆಲಸ ಮಾಡಿದ್ದಾರೆ. ಸುಮಾರು ಇಲ್ಲಿಯ ತನಕ 20 ವರ್ಷಗಳಿಂದ ನಾಟಕ ಅಥವಾ ಡ್ರಾಮಾ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ ಈ ಪುಷ್ಪರಾಜ್ ಬೋಳಾರ್ ಅವರು. ಪುಷ್ಪರಾಜ್ ಬೋಳಾರ್ ಅವರ ಇಂಟರ್ವ್ಯೂ ಒಂದನ್ನು ನೋಡ್ತಾ ಇದ್ದೆ. ಅದರಲ್ಲಿ ಅವರು ಹೇಳುವ ಪ್ರಕಾರ ತುಳು ನಾಟಕ ರಂಗದಲ್ಲಿ ವೀಕ್ಷಕರಿಗೆ ಕತೆ ಬೇಡ, ಸೆಂಟಿಮೆಂಟ್ ಬೇಡ, ಏನು ಬೇಡ, ಕಾಮಿಡಿ ಬೇಕು. ಹಾಗಾಗಿ ಆ ಕಾರಣದಿಂದ ಹೆಚ್ಚಾಗಿ ಕಾಮಿಡಿಯ ಕಡೆಗೆ ನಾನು ಫೋಕಸ್ ಮಾಡಿದ್ದೆ. ಆ ಕಾರಣದಿಂದಲೇ ಒಬ್ಬ ಹಾಸ್ಯ ಕಲಾವಿದನಾಗಿ ರೂಪುಗೊಳ್ಳಲು ಸಾಧ್ಯವಾಯಿತು ಅಂತ ಕೂಡ ಅವ್ರು ಹೇಳ್ತಾರೆ. su from so ಚಿತ್ರದಲ್ಲಿ ಭಾವನಾ ಕ್ಯಾರೆಕ್ಟರ್ ಅಲ್ಲಿ ಇವ್ರನ್ನ ನೋಡಿದಾಗ ಎಲ್ಲರೂ ಅನ್ಕೊಂಡಿದ್ರು ಇವರೊಬ್ಬ ಹೊಸ ಕಲಾವಿದ ಅಂತ. ಆದ್ರೆ ತುಳು ಭಾಷೆಯ ಸುಮಾರು 25ಕ್ಕೂ ಅಧಿಕ ಚಿತ್ರಗಳಲ್ಲಿ ಬೋಳಾರ್ ಅವರು ನಟಿಸಿದ್ದಾರೆ. ಕನ್ನಡದಲ್ಲೂ ಕೂಡ ಸುಮಾರು 10 ಚಿತ್ರಗಳಲ್ಲಿ ಪುಷ್ಪರಾಜ್ ಬೋಳಾರ್ ಅವರು ನಟಿಸಿದ್ದಾರೆ. ಅದು ಇವರ ಕನ್ನಡದಲ್ಲಿರುವಂತಹ ಒಂದು ಪ್ರೊಫೈಲ್ ಅಂತ ಹೇಳ್ಬೋದು. ಇನ್ನು ಇವರು ನಾಟಕ ಕ್ಷೇತ್ರಕ್ಕೆ ಅಥವಾ ಈ ಒಂದು ಅಭಿನಯ ಕ್ಷೇತ್ರಕ್ಕೆ ಹೇಗೆ ಬಂದ್ರು ಅಂತ ಹೇಳೋದಾದ್ರೆ, ಮಂಗಳೂರು ಭಾಗದಲ್ಲಿ ಬಲೆ ತೆಲಿಪಾಲೆ ಎಂಬುವಂತ ಒಂದು ಪ್ರೋಗ್ರಾಮ್ ಇದೆ. ಅದು ಬಹಳ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಇಲ್ಲಿ ನಮ್ಮ ಕಾಮಿಡಿ ಕಿಲಾಡಿಗಳು ಹೇಗಿದೆಯೋ ಅದೇ ರೀತಿ ಬಹಳ ಹಿಂದೆನೆ ತುಳು ಕ್ಷೇತ್ರದಲ್ಲಿ ಅಥವಾ ತುಳು ನಾಡಲ್ಲಿ ಈ ರೀತಿಯಾದಂತಹ ಒಂದು ಬಲೆ ತೆಲಿಪಾಲೆ ಅನ್ನುವಂತ ಒಂದು ಪ್ರೋಗ್ರಾಮ್ ನಡ್ಕೊಂಡು ಬಂದಿತ್ತು. ಆ ಪ್ರೋಗ್ರಾಮ್ ಮೂಲಕ ಇವರನ್ನ ಜನರು ಗುರುತಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಸಿನಿಮಾಗೆ ಇವರು ಹೇಗ್ ಬಂದ್ರು ಅಂದ್ರೆ, ಮಂಗಳೂರಲ್ಲಿ ಪ್ರಸಿದ್ಧವಾದ ನಾಟಕ ನಿರ್ದೇಶಕರಾಗಿರುವಂತಹ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರ ಒರಿಯಾರ್ ದೊರಿ ಅಸಲ್ ಎಂಬ ಒಂದು ಚಿತ್ರದಲ್ಲಿ ಸಣ್ಣ ರೋಲ್ ನ ಮಾಡ್ತಾರೆ. ಅವ್ರು ಹೇಳ್ತಾರೆ, ನಾನು ಆ ರೋಲ್ ನ ಮಾಡುವಾಗ ನನಗೆ ತುಂಬಾನೇ ಭಯ ಇತ್ತು. ಕ್ಯಾಮ್ರಾ ಒಂದ್ ಕಡೆ ಇದ್ರೆ ನಾನು ಒಂದ್ ಕಡೆ ನೋಡ್ತಾ ಇದ್ದೆ. ನನ್ನ ಡೈಲಾಗ್ ಡೆಲಿವರಿ ಟೈಮಿಂಗ್ ಸರಿ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ತನಕ ಡ್ರಾಮಾಗಳನ್ನ ನಾಟಕಗಳನ್ನ ಮಾಡ್ಕೊಂಡು ಬಂದಂತಹ ವ್ಯಕ್ತಿ ಮೊದಲ ಬಾರಿಗೆ ಕ್ಯಾಮ್ರಾ ಮುಂದೆ ಬಂದು ನಿಂತಾಗ ಈ ರೀತಿಯಾದಂತಹ ಒಂದು ಕಷ್ಟಗಳನ್ನೆಲ್ಲ ಎದುರಿಸಿದ್ರು ಅವರು. ಆದ್ರೆ ಅಲ್ಲಿ ಅವರಿಗಾದಂತಹ ಅನುಭವ, ಅಲ್ಲಿ ಅವ್ರು ಪಡ್ಕೊಂಡಂತಹ ಅನುಭವದಿಂದ ಇಂದಿನ ಈ ಒಂದು ಚಿತ್ರನಟನಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯವಾಯಿತು ಅಂತ ಕೂಡ ಅವರು ಹೇಳ್ತಾರೆ. ಕನ್ನಡದಲ್ಲಿ ಅವರ ಮೊದಲ ಚಿತ್ರ ಯಾವುದು ಅಂತ ನೋಡೋದಾದ್ರೆ ಬಿರಾದರ್ ಅವರ ಜೊತೆಗಿನ ನುಗ್ಗೆಕಾಯಿ ಅನ್ನೋ ಒಂದು ಚಿತ್ರ. ಆ ಚಿತ್ರದಲ್ಲಿ ಇವರು ಒಂದು ಒಳ್ಳೆಯ ರೋಲ್ ನ ಕೂಡ ಮಾಡಿದ್ದಾರೆ. ಅದೇನೇ ಆಗ್ಲಿ, su from so ಚಿತ್ರದ ಮೂಲಕ ಎಲ್ಲರನ್ನು ಹೊಟ್ಟೆ ಹುಣ್ಣಾಗಿಸುವಂತಾಗಿಸಿರುವ ಪುಷ್ಪರಾಜ್ ಅವರು ಇನ್ನು ಮುಂದೆ ಎಲ್ಲರ ಬಳಿಯೂ ಬಾವ ಅಂತಾನೆ ಕರ್ಸ್ಕೊಳ್ಳೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ಬೋದು. ನನ್ನ ಬಳಿ ಕೇಳೋದಾದ್ರೆ ಈ ಚಿತ್ರದ ಮೂಲಕ ಕನ್ನಡಕ್ಕೆ ಒಬ್ಬ ಒಳ್ಳೆಯ ಕಲಾವಿದ ಸಿಕ್ಕಿದ್ದಾನೆ. ಇನ್ನು ಇಷ್ಟು ಮಾತಾಡಿದಾಗ su from so ಚಿತ್ರದ ಬಗ್ಗೆನೂ ಕೂಡ ಮಾತಾಡಬೇಕು. ಒಂದೊಳ್ಳೆ ಚಿತ್ರ, ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನರ್. ನಿಮ್ಗೆ ಗೊತ್ತೋ ಇಲ್ಲೋ ಅಂತ ನಂಗೆ ಗೊತ್ತಿಲ್ಲ, ಮಲಯಾಳಂಗೂ ಕೂಡ ಈ ಒಂದು ಚಿತ್ರ ಡಬ್ ಆಗಿದೆ. ಅಲ್ಲಿನ ಫಿಲ್ಮ್ ರಿವ್ಯೂ ಅನ್ನ ಇವತ್ತು ಬೆಳಿಗ್ಗೆ ನೋಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ಇಲ್ಲಿಯ ತನಕ ಮಲಯಾಳಂ ಅಲ್ಲಿ ಬಂದಿರುವಂತಹ ಪರ್ಫೆಕ್ಟ್ ಆಗಿ ಡಬ್ ಮಾಡಿರುವಂತಹ ಚಿತ್ರ ಯಾವ್ದು ಅಂತ ಕೇಳಿದ್ರೆ su from so ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ. ಅಷ್ಟರ ಮಟ್ಟಿಗೆ ನೀಟ್ ಆಗಿ ಡಬ್ಬಿಂಗ್ ಕಾರ್ಯಗಳನ್ನ ಮುಗಿಸಿದ್ದಾರೆ. ಅಷ್ಟರ ಮಟ್ಟಿಗೆ ಒಂದೊಳ್ಳೆ ರೆಸ್ಪಾನ್ಸ್ ಕೂಡ ಅಲ್ಲಿಂದ ನಮಗೆ ಬರ್ತಾ ಇದೆ. ಇನ್ನೂ ಕೂಡ ಅಷ್ಟೇ, ಈ ಚಿತ್ರಕ್ಕೆ ಸರಿಯಾಗಿ ಟಿಕೆಟ್ ಸಿಗ್ತಾ ಇಲ್ಲ. ಇವತ್ ನೋಡ್ಬೇಕು ಅಂದ್ರೆ ನಿಮಗೆ ಇವತ್ ಬುಕ್ ಮಾಡಿದ್ರೆ ಆಗಲ್ಲ, ನೀವು ನಿನ್ನೆನೋ ಮೊನ್ನೆನೋ ಬುಕ್ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ಇನ್ನೂ ಕೂಡ ಈ ಚಿತ್ರ ನೋಡಿಲ್ಲ ಅಂದ್ರೆ ಯಾವತ್ತು ಈ ಚಿತ್ರವನ್ನು ನೋಡ್ಬೇಕು ಅಂತಿದ್ದೀರೋ ಆದ್ರೆ ಹಿಂದಿನ ದಿನ ಬುಕ್ ಮಾಡಿ ಹೋಗಿ ಅಂತ ಹೇಳ್ತಾ ಖಂಡಿತ ಈ ಒಂದು ಚಿತ್ರನ ಮಿಸ್ ಮಾಡ್ಲೇಬೇಡಿ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.